ನೋಡಿ ಫ್ರೆಂಡ್ಸ್, ಇದೊಂದೇ ಒಂದು ಕಡ್ಡಿ ನನಗೆ ಸೊಪ್ಪು ಸಿಕ್ತು. ಆ ಕಟ್ಟಲ್ಲಿ ಇದೊಂದೇ ಒಂದು ಕಡ್ಡಿ ಇತ್ತು. ಇದು ತುಂಬಾ ಒಳ್ಳೆ ಸೊಪ್ಪು, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಇದೆಲ್ಲಾದ್ರೂ ನಿಮ್ಮ ಊರುಗಳ ಕಡೆ, ಹಳ್ಳಿಗಳ ಕಡೆ ಸಿಕ್ಕಿದ್ರೆ ಆದಷ್ಟು ಈ ಸೊಪ್ಪನ್ನ ಯೂಸ್ ಮಾಡಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಫ್ರೆಂಡ್ಸ್ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತೊಂದು ನಾನು ಸಾಂಬಾರು ಮಾಡ್ತೀನಿ ನಮ್ಮ ಮನೆಯಲ್ಲಿ. ಇದು ಎಲ್ಲ ಫುಲ್ಲು ಮಿಕ್ಸ್ ಸೊಪ್ಪು ತೊಗೊಬಂದಿದ್ದೀನಿ. ಇದು ಕಟ್ಟು ಬಂದು 30 ರೂಪಾಯಿ. ಹಾಗಾಗಿ ತುಂಬ ಚೆನ್ನಾಗಿ ಫ್ರೆಶ್ ಆಗಿತ್ತು. ನಾನು ಹೊರಗಡೆ ಏನ್ಕೋ ಹೋಗಿದ್ದೆ, ಹಾಗಾಗಿ ತುಂಬ ಚೆನ್ನಾಗಿತ್ತು, ತೊಗೊಬಂದಿದ್ದೀನಿ. ಈ ಸಾಂಬಾರು ನಿಮಗೂ ಕೂಡ ಶೇರ್ ಮಾಡ್ತೀನಿ. ಈ ರೀತಿ ಮಾಡೋದ್ರಿಂದ ತುಂಬ ರುಚಿನೂ ಇರುತ್ತೆ ಮತ್ತು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈ ಥರ ಮಿಕ್ಸ್ ಸೊಪ್ಪು ತೊಗೊಬಂದು ಆದಷ್ಟು ನಿಮ್ಮ ಮನೆಯಲ್ಲಿ ಯೂಸ್ ಮಾಡೋದು ನೋಡಿ. ನೋಡಿ ತೋರಿಸ್ತೀನಿ ಇದರಲ್ಲಿ ಎಷ್ಟು ಥರ ಸೊಪ್ಪಿದೆ ಅಂತ. ನಾನು ಈ ಸಾಂಬಾರನ್ನ ಮಾಡೋದು ಎಷ್ಟೋ ಜನಕ್ಕೆ ನಾರ್ಮಲಾಗಿ ಸಾಂಬಾರು ಗೊತ್ತಿರುತ್ತೆ, mashup ಸಾಂಬಾರು ಅಂತ ಮಾಡ್ತಿದ್ದೀನಿ ನಾನು. ನಮ್ಮನೇಲಿ ಯಾವ ರೀತಿ ಮಾಡ್ತೀನಿ ಅಂತ ನಾನು ನಿಮಗೆ ಕೂಡ ತೋರಿಸ್ತೀನಿ. ಎಷ್ಟೋ ಕಡೆ ಇದು ತಿಂದಿರೋರಿಗೆ ಮಾಡಿರೋರಿಗೆ ತುಂಬ ಈಸಿ ಗೊತ್ತಿರುತ್ತೆ, ಇಲ್ಲದೆ ಇರೋರಿಗೆ ಈ ಸಾಂಬಾರು ಏನು ಅಂತ ಗೊತ್ತೇ ಇರಲ್ಲ. ಹಾಗಾಗಿ ನಾನು ಈ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನನಗೆ ನಮ್ಮ ಕಂಪ್ನಿ ಲೈನಲ್ಲಿ ಎಷ್ಟೋ ಜನ ಈ ಸಾಂಬಾರು ತಿಂದು ಇದು ಯಾವ ರೀತಿ ಮಾಡೋದು ಅಂತ ಕೇಳಿರೋರು ಕೂಡ ಇದ್ದಾರೆ. ನೋಡಿ, ಇದು ಮೆಂತ್ಯ ಸೊಪ್ಪು, ಇದು ಸಬ್ಬಕ್ಕಿ ಸೊಪ್ಪು. ಇದರಲ್ಲಿ ಇರುವಂಥ ಎಷ್ಟು ಥರ ಸೊಪ್ಪಿದೆ ಅಂತ ನಾನು ತೋರಿಸ್ತೀನಿ. ಇದು ಅಕ್ಕಿ ಮರಿ ಸೊಪ್ಪು ಅಂತ ಹೇಳ್ತಾರೆ ನಮ್ಮ ಕಡೆ. ಮತ್ತು ಇದು ಬಂದು ಅರ್ಬೆ ಸೊಪ್ಪು, ಇದು ಚಾಕೋತಿ ಸೊಪ್ಪು. ಮತ್ತು ಅಲ್ಲಿಂದ ಬಂದು ನೋಡಿ ಪಾಲಕ್ ಸೊಪ್ಪಿದೆ. ಒಂದು 4ರಿಂದ 5 ಥರ ಸೊಪ್ಪಿದೆ. ಈ ರೀತಿ ಮಿಕ್ಸ್ ಸೊಪ್ಪಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ಮತ್ತು ಇದಕ್ಕೆ ಯಾವ ಥರ ಬೇಳೆ ಕಾಳುಗಳು ನಾನು ಹಾಕಿ ಯಾವ ಥರ ಮಸಾಲೆ ಹಾಕಿ ಎಲ್ಲ ಮಾಡ್ತೀನಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬ್ರಿದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸಲ್ಲಿ ತಿಳಿಸಿ ನಿಮಗೆ ಈ ಸಾಂಬಾರು ಬಗ್ಗೆ ಏನು ಅನ್ನಿಸ್ತು ಅಂತ ಹೇಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದೊಂದೇ ಒಂದು ಕಡ್ಡಿ ನನಗೆ ಸೊಪ್ಪು ಸಿಕ್ತು. ಆ ಕಟ್ಟಲ್ಲಿ ಇದೊಂದೇ ಒಂದು ಕಡ್ಡಿ ಇತ್ತು. ಇದು ತುಂಬಾ ಒಳ್ಳೆ ಸೊಪ್ಪು, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಇದೆಲ್ಲಾದ್ರೂ ನಿಮ್ಮ ಊರುಗಳ ಕಡೆ, ಹಳ್ಳಿಗಳ ಕಡೆ ಸಿಕ್ಕಿದ್ರೆ ಆದಷ್ಟು ಈ ಸೊಪ್ಪನ್ನ ಯೂಸ್ ಮಾಡಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಮ ಊರ ಕಡೆ ಇದು ಗೊಣ್ಣೆ ಸೊಪ್ಪು ಅಂತ ಹೇಳ್ತಾರೆ.
ನಿಮ್ಮೂರ ಕಡೆ ಏನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ, ಬೇಜಾರು ಮಾಡ್ಕೋಬೇಡಿ. ಈ ಸೊಪ್ಪಿನ ಹೆಸರೇ ನಮ್ಮ ಊರ ಕಡೆ ಈ ರೀತಿ ಹೇಳ್ತಾರೆ, ಗೊಣ್ಣೆ ಸೊಪ್ಪು ಅಂತ ಹೇಳಿ. ಇದು ಸ್ವಲ್ಪ ಅಂಟಂಟಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆ ಸೊಪ್ಪಿದು. ಇದು ಸಿಕ್ಕಿರೆ ಆದಷ್ಟು ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಇದು ಏನಕ್ಕೆ ಒಳ್ಳೇದು ಅಂತ ಅಂದ್ರೆ ನಮಗೆ ಮಂಡಿಯಲ್ಲಿ ನೋವು ಬರುತ್ತಲ್ವ, ಅದಕ್ಕೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ ನಮ್ಮ ಊರ್ ಕಡೆ ಎಲ್ಲ. ಇದು ಒಂದೇ ಒಂದು ಕಡ್ಡಿ ಇತ್ತು, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಸೊಪ್ಪು ನೋಡ್ಕೊಳ್ಳಿ. ಇದು ಕೂಡ ಮೊಸಪ್ಪು ಸಾಂಬಾರು ಮಾಡಿ ನೀವು, ಇಲ್ಲ ಪಲ್ಯ ಮಾಡಿ, ಏನಾದರೂ ಮಾಡಿ. ಮೊಸಪ್ಪು ಸಾಂಬಾರು ಅಂದರೆ ಜಾಸ್ತಿ ಈಗ ನಾನು ಮಾಡ್ತಾ ಇದ್ದೀನಲ್ವಾ, ಈ ರೀತಿ ಕೂಡ ಮಾಡ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತೆ ನಡೀರಿ ಫ್ರೆಂಡ್ಸ್, ಇದು ಕೂಡ ನಾನು ಇದರಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಮಾಡ್ಕೊಂಬಿಟ್ಟು ನಾನು ಇದಕ್ಕೆ ಮತ್ತೆ ಏನೇನು ನಾನು ಹಾಕ್ತೀನಿ ಮಸಾಲೆಗಳೆಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಬನ್ನಿ, ಈಗ ಮುಂದೆ ಏನೇನು ಮಾಡಬೇಕು ಅಂತ ತೋರಿಸ್ತೀನಿ ಫ್ರೆಂಡ್ಸ್.
ಸೊಪ್ಪೆಲ್ಲ ಮಿಕ್ಸು ಸೊಪ್ಪು ಸೋಸ್ಬಿಟ್ಟು ನಾನು ಕಡ್ಡಿ ಸಮೇತ ನಾನು ಸೋಸ್ಕೊಂಡಿದ್ದೀನಿ. ಕಡ್ಡಿ ಯಾವುದು ಇದರಲ್ಲಿ ನಾನು ತಕ್ಕೊಂಡಿಲ್ಲ. ಈ ರೀತಿ ಕಡ್ಡಿಗಳಿದ್ರೆ, ಎಳೆ ಕಡ್ಡಿಗಳೇನಿದೆ ಇವೆಲ್ಲ ಸೋಸ್ಕೊಳ್ಳಿ ನೀವು, ತುಂಬ ಚೆನ್ನಾಗಿರುತ್ತೆ. ಕಡ್ಡಿ ಯಾವುದು ತೆಗಿಯೋಕ್ಕೆ ಹೋಗಬೇಡಿ. ಈ ರೀತಿ ಎಲ್ಲ ಸೊಪ್ಪು ನಾನು ನೀಟ್ ಮಾಡ್ಕೊಂಡು ತೊಳ್ಕೊಂಡಿದ್ದೀನಿ. ಈಗ ಹಾಕುವಂಥ ಮಸಾಲೆಗಳೇನಿದೆ ಅದೆಲ್ಲ ನಾನು ತೋರಿಸ್ತೀನಿ. ಟಮಾಟೆ ಹಣ್ಣು, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಹುಣಸೆಹಣ್ಣು ತಗೊಂಡಿದ್ದೀನಿ. ಅಲ್ಲಿಂದ ನಾನು ಬೇಳೆಗಳೇನಿದೆ ನೋಡಿ, 4 ಥರ ಕಾಳು, ಒಂದು ಥರ ಕಾಳು ತಗೊಂಡಿದ್ದೀನಿ, 3 ಥರ ಬೇಳೆ ತಗೊಂಡಿದ್ದೀನಿ. ಮಸೂರಿ ಬೇಳೆ, ಹೆಸರು ಬೇಳೆ, ತೊಗರಿ ಬೇಳೆ ಮತ್ತು ಹೆಸರು ಕಾಳು. ಹೆಸರು ಕಾಳು ಬೇಕಾದರೆ ನೀವು ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಬೇಳೆನೂ ಅಷ್ಟೇ, ನೀವು ಬರೀ ತೊಗರಿ ಬೇಳೆನೂ ಹಾಕ್ಬೋದು, ಇಲ್ಲ ಬರೀ ಮಸೂರಿ ಬೇಳೆನೂ ಹಾಕ್ಬೋದು. ನಾನು 4 ಥರ ತಗೊಂಡಿದ್ದೀನಿ, ಯಾಕೆಂದರೆ ಸಾಂಬಾರು ತುಂಬ ಟೇಸ್ಟಾಗಿ ಬರಲಿ ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ನಾವು ಮಿಕ್ಸು ಬೇಳೆ, ಮಿಕ್ಸು ಸೊಪ್ಪು ಹಾಕಿ ಮಾಡಿದ್ರೆ. ಅಲ್ಲಿಂದ ಮಸಾಲೆ ಹಾಕುವಂಥ ಮಸಾಲೆ ಏನು ಅಂತಂದರೆ ನೋಡಿ, ಜೀರಿಗೆ ತೊಗೊಂಡಿದ್ದೀನಿ, ಅರಿಶಿನ ಪುಡಿ ತೊಗೊಂಡಿದ್ದೀನಿ, ಟೇಸ್ಟಿಗೆ ಉಪ್ಪು, ಮತ್ತು ಇದು ಹುಣಸೆಹಣ್ಣು ಚಿಗುರು ಏನಿದೆ ಅದು ತೊಗೊಂಡಿದ್ದೀನಿ. ನೀವಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಸಾಂಬಾರು ಪುಡಿ ಏನಿದೆ ಅದನ್ನು ತಗೊಂಡಿದ್ದೀನಿ, ಸಾಂಬಾರು ಪುಡಿ ಕೂಡ ಹಾಕ್ಕೋಬೇಕು. ಇಷ್ಟು ನಾನು ಮಸಾಲೆ ಐಟಮ್ಸ್ನ ತಗೊಂಡಿದ್ದೀನಿ. ಮತ್ತು 4 ಥರ ಬೇಳೆ ಕಾಳುಗಳನ್ನು ತಗೊಂಡಿದ್ದೀನಿ. ಇಷ್ಟು ಐಟಮ್ಸು ಮಸಾಲೆ ಐಟಮ್ಸ್ ಎಲ್ಲ ತಗೊಂಡಿದ್ದೀನಿ. ನೀರೇನಿದೆ ಅದು ಕುದೀತಾ ಇದೆ. ಈಗ ಅದಕ್ಕೆ ನಾವು ಹಾಕೋ ಸೊಪ್ಪು ಮತ್ತು ಇದೆಲ್ಲ ಮಿಕ್ಸ್ ಮಾಡಿ ಹಾಕ್ಕೊಳ್ಳೋಣ. ಯಾವ ಥರ ಇದೆಲ್ಲ ಸೇರಿಸ್ಬೇಕು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್.
ನೀರು ಕುದೀತಾ ಇದೆ. ಇದಕ್ಕೆ ನಾನು ಬೇಳೆ ಏನಿದೆ, ಬೇಳೆ ಮತ್ತು ಹೆಸರು ಕಾಳೆಲ್ಲ ನಾನು ತೊಳ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ಇದು ಬೇಯಲೇಬೇಕು ಅಂತ ಏನಿಲ್ಲ, ಇದ್ರ ಜೊತೆನೆ ನಾವು ತೊಳ್ಕೊಂಡಿರುವಂಥ ಸೊಪ್ಪು ಮಸಾಲೆಗಳ ಅದೆಲ್ಲ ಏನಿದೆ ಅದೆಲ್ಲ ನೀಟಾಗಿ ನಾವು ಹಾಕ್ಕೊಂಡು ಎಲ್ಲ ಹಾಕ್ಕೊಂಡು ನಾವು ವಿಷಲ್ ಕೂಗಿಸ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ಸಾಂಬಾರು ತುಂಬ ಟೇಸ್ಟಿಯಾಗೂ ಇರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ರೀತಿ ನಾವು ಎಲ್ಲ ಮಿಕ್ಸ್ ಸೊಪ್ಪು, ಮಿಕ್ಸ್ ಬೇಳೆ ಕಾಳೆಲ್ಲ ಹಾಕಿ ಮಾಡಿಕೊಂಡ್ರೆ ಮಾಡೋಕ್ಕೂ ಈಸಿ ಇರುತ್ತೆ, ತಿನ್ನೋಕ್ಕೆ ರುಚಿ ಇರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಸೊಪ್ಪು ನಾವು ಬೆಳೆದಿರೋ ಅಂಥ ಸೊಪ್ಪೇ ಬೇಕು ಅಂತ ಏನಿಲ್ಲ, ಹಳ್ಳಿಗಳ ಕಡೆ ಎಲ್ಲ ಬೆಳೆದಿರೋ ಸೊಪ್ಪಿಗಿಂತ ಜಾಸ್ತಿ ಹೊಲ ಮತ್ತು ತೋಟಗಳಲ್ಲಿ ಕಿತ್ಕೊಂಡ್ಬರ್ತಾರೆ. ಆ ಸೊಪ್ಪಲ್ಲಿ ಮಾಡಿದ್ರೆ ಇದಕ್ಕಿಂತ ರುಚಿ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಂಡ್ರೆ.
ಈ ಸಾಂಬಾರುಗಳೇನಂದ್ರೆ ನಮಗೆ ಮಾಡಿರೋ ಅಂಥವ್ರಿಗೆ ಗೊತ್ತಿರುತ್ತೆ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಸಾಂಬಾರುಗಳು. ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ತಿನ್ನಕ್ಕೆ. ನಮ್ಮ ಮನೇಲಿ ನನ್ನ ಮಗಂಗಂದ್ರೆ ತುಂಬಾನೇ ಇಷ್ಟ ಈ ಸಾಂಬಾರು. ನಾವು ಅವನು 2 ದಿನ ಇದ್ರೂ ಓಕೆ, ಸಾಂಬಾರ್ ತಿನ್ನಕ್ಕೆ ಇಷ್ಟಪಡ್ತಾನೆ ಇದು. ಆ ರೀತಿ ನಮ್ಮ ಮನೇಲಿ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ನೋಡಿ, ನಾನು ಹಾಕ್ಕೊಂಡೆ, ಸೊಪ್ಪು ಹಾಕ್ಕೊಂಡೆ. ಫಸ್ಟ್ ಬೇಳೆ ಕಾಳೆಲ್ಲ ಹಾಕ್ಕೊಂಡೆ, ಸೊಪ್ಪು ಹಾಕ್ಕೊಂಡೆ. ಈಗ ಈ ಮಸಾಲೆ ಏನಿದೆ, ಮಸಾಲೆ ಐಟಮ್ಸು ಇದು ಕೂಡ ನಾನು ಇದಕ್ಕೆ ಹಾಕ್ಕೊಂತ ಇದ್ದೀನಿ. ಮತ್ತೆ ಟಮಾಟೆ ಹಣ್ಣು, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನಕಾಯಿ. ಹಸಿರು ಮೆಣಸಿನಕಾಯಿ ಹಾಕ್ಕೋಬೋದು, ಇಲ್ಲಾಂದ್ರೆ ನೀವು ಅಚ್ಚ ಖಾರದ ಪುಡಿನೂ ಕೂಡ ಹಾಕ್ಕೋಬೋದು. ಖಾರದ ಬಗ್ಗೆ ಚಾಯ್ಸು ನಿಮ್ದಾಗಿರುತ್ತೆ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತೆ ಹುಣಸೆ ಹಣ್ಣು ಇಷ್ಟೆಲ್ಲ ಹಾಕ್ಕೊಂಡು ನಾವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಎಲ್ಲ ಹಾಕ್ಕೊಂಡಾಗಿದೆ, ಎಲ್ಲ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕೆ ಅಂದ್ರೆ ನಾವು ವಿಷಲ್ ಕೂಗಿಸ್ತೀವಲ್ವಾ, ಅದೆಲ್ಲ ಹಂಗಂಗೆ ಇರುತ್ತೆ. ಮೇಲೆ ನಾವ್ ಹೆಂಗೆಂಗೆ ಕುಕ್ಕರಲ್ಲಿ ಹಾಕಿರ್ತೀವಿ ಅದೇ ತರ ಬೇಯುತ್ತೆ. ಹಾಗಾಗಿ ನಾವೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದೆಲ್ಲ ಒಂದ್ 5 ವಿಷಲ್ ಬರ್ಲಿ. ನಾನು ಆಮೇಲೆ ತೆಗೆದ್ಬಿಟ್ಟು ಇದೇನ್ ಮಾಡ್ಬೇಕು ಅಂತ ತೋರಿಸ್ತೀನಿ.
5 ವಿಷಲಿಗೆ ಇದು ಚೆನ್ನಾಗಿ ಬೆಂದಿದೆ. ಇದು ನಾವು ಓಪನ್ ಮಾಡ್ಕೊಂಡು ನೋಡೋಣ ಹೆಂಗ್ ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಲ್ಲ ಬೇಳೆ ಮತ್ತು ಸೊಪ್ಪು ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇದೆಲ್ಲ ಬೆಂದಾದ್ಮೇಲೆ ನಾವು ಇದನ್ನ ನೀರೇನಿದೆ ಸಪ್ರೇಟ್ ಮಾಡ್ಕೋಬೇಕು. ನೀರು ಮತ್ತು ಬೇಳೆ ಸೊಪ್ಪು ಎಲ್ಲ ಸೇರಿಸಿದ್ದು ನಾವು ಸಪ್ರೇಟ್ ಮಾಡ್ಕೊಳ್ಳೋಣ. ಸಪ್ರೇಟ್ ಮಾಡಾದ್ಮೇಲೆ ನಾನು ಮತ್ತೇನು ಮಾಡಬೇಕು ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾವು ಸೊಪ್ಪು ತೊಳಿತೀವಲ್ಲ, ಅದೇ ಜಾಲರಿಯಲ್ಲಿ ನಾವು ಒಂದು ಕೆಳಗಡೆ ಬಟ್ಲು ಇಟ್ಕೊಂಡ್ಬಿಟ್ಟು ನಾವು ಈ ರೀತಿ ನೀರು ಸಪ್ರೇಟ್ ಮಾಡ್ಕೋಬೇಕು. ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇರ್ಬೋದು ನೀವು. ಸೊಪ್ಪೆಲ್ಲ ನೀಟಾಗಿ ಚೆನ್ನಾಗಿ ಬೆಂದಿದೆ. ಮತ್ತು ಇದೇ ಎತ್ತಿಬಿಟ್ಟು ಮತ್ತೆ ಇದೇ ಕುಕ್ಕರಿಗೆ ನಾವು ಹಾಕ್ಕೊಳ್ಳೋಣ. ಹಾಕ್ಕೊಂಡ್ಬಿಟ್ಟು ನಾನು ಮತ್ತೆ ಮಸಿಯೋದು ಯಾವ ಥರ, ಇದು ಯಾವ ಥರ ಸಾಂಬಾರು ಮಾಡಬೇಕು ಅಂತ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಆದಷ್ಟು ವಿಡಿಯೋನ ನೋಡಿ. ಮತ್ತು ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದನೂ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇದೆಲ್ಲ ನಾನು ಮತ್ತೆ ನಾನು ಕುಕ್ಕರಿಗೆ ಹಾಕ್ಕೊತೀನಿ, ಬೇಳೆ ಮತ್ತು ಸೊಪ್ಪು. ನೋಡಿ ಫ್ರೆಂಡ್ಸ್, ಕುಕ್ಕರ್ ಒಳಗಡೆ ಹಾಕ್ಕೊಂಡು ನಾನು ಬೇಳೆ ಮೆಸಿಯೋದು ಏನಿರುತ್ತೆ ಅದು ತಗೊಂಡು ನಾನು ಬೇಳೆ ಮಸಿಯೋದನ್ನ ಅದರಲ್ಲಿ ಮಸಿತಾ ಇದ್ದೀನಿ. ನೀವು ಬೇಕು ಅಂದರೆ ತಣ್ಣಗಾದ್ಮೇಲೆ ಮಿಕ್ಸಿಲೂ ಕೂಡ ಹಾಕ್ಕೋಬೋದು ಜಾರಲ್ಲಿ. ಆದರೆ ಜಾರಲ್ಲಿ ಹಾಕೋದ್ಕಿಂತ ಈ ಥರ ನೀಟಾಗಿ ನಾವು ಮಸ್ಕೊಂಡ್ರೆ ತಿನ್ನೋಕ್ಕೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು ಇದೆಲ್ಲ ನೀಟಾಗಿ ಈ ಥರ ಮಸ್ತ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಈ ಥರ ಚೆನ್ನಾಗಿ ನಾವು ಮಸ್ಕೋಬೇಕು. ಎಲ್ಲ ನೀಟಾಗಿ ಈ ಥರ ಮಸ್ಕೊಂಡ್ರೆ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಎಲ್ಲ ಚೆನ್ನಾಗಿ ಮಸ್ತ್ಕೊಂಡಿದ್ದೀನಿ. ಎಷ್ಟು ನೀಟಾಗಿ ಮಸ್ತ್ಕೊಂಡಿದ್ದೀನಿ. ಈ ರೀತಿ ಮಸ್ತ್ಕೊಂಡ್ರೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನಿಮಗೆ ಮಸಿಯೋದು ಇಷ್ಟ ಇಲ್ಲ ಅಂದರೆ ನೀವು ಮಿಕ್ಸಿಲೂ ಕೂಡ ಹಾಕ್ಕೋಬೋದು. ನಾವು ತೆಗ್ದಿರೋ ಅಂಥ ನೀರೇನಿದೆ ಇದು ಬೇಳೆ ನೀರು ನೋಡಿ, ಎಲ್ಲ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ.
ನಿಮಗೆ ಸಾಂಬಾರು ಸ್ವಲ್ಪ ಗಟ್ಟಿ ಅಂತ ಅನ್ಸಿದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಮತ್ತು ನೀರು ಹಾಕೋದ್ಕಿಂತ ಫಸ್ಟೇ ಬೇಳೆ ಬೇಯಕ್ಕೆ ಹಾಕ್ತೀವಲ್ವ, ಆವಾಗಲೇ ನಾವು ನೀರು ನಮ್ಗೆ ಎಷ್ಟು ಹದ ಬೇಕು ಹಾಕ್ಕೊಂಡ್ರೆ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟ ನೀರು ಹಾಕೋ ಥರ ಸಾಂಬಾರು ಮಾಡಬೇಡಿ. ಈ ಥರ ಮಶಪ್ ಸಾಂಬಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ನೀವು ಇದರಲ್ಲೇ ಅವರೆಬೇಳೆ ಒಂದು ಹಾಕಿ ಮಾಡ್ಬೋದು, ಬೇರೆ ಬೇಳೆಗಳೇನು ಬೇಡ. ಬರೀ ಅವರೆಬೇಳೆ ಹಾಕಿ ಮತ್ತು ನಾನು ಏನು ಮಸಾಲೆಗಳೆಲ್ಲ ಹಾಕಿದೆ ಅದೇ ಹಾಕ್ಬಿಟ್ಟು ಸೊಪ್ಪು ಹಾಕಿ ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಹುಣಸೆಹಣ್ಣು ಮಾತ್ರ ಹಾಕೋ ಹಾಗಿಲ್ಲ, ಅವರೆಬೇಳೆ ಹಾಕಿರೆ. ಈ ರೀತಿ ಮಾಡಿಕೊಂಡ್ರೆ ನೋಡಿ ಮಶಪ್ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮತ್ತು ಇದಕ್ಕೆ ಒಗ್ಗರಣೆ ಕೂಡ ಹಾಕ್ಕೋಬೇಕು. ನಾನು ಇದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ.
ಫ್ರೆಂಡ್ಸ್, ಒಗ್ಗರಣೆಗೆ ನಾನು ಸಾಸಿವೆ ಮತ್ತು ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಇಷ್ಟು ತಗೊಂಡಿದ್ದೀನಿ. ನಾನಿಲ್ಲಿ ಕಡಾಯಿಯನ್ನು ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಇದಕ್ಕೆ ಎಣ್ಣೆಯನ್ನು ಸೇರಿಸೋಣ. ಎಣ್ಣೆ ಜಾಸ್ತಿ ಹಾಕ್ಕೋಬೇಡಿ, ಲಿಮಿಟಾಗಿ ಹಾಕ್ಕೊಳ್ಳಿ. ಎಣ್ಣೆ ಬಂದು ನಾನು ಸಾಸಿವೆ ಎಣ್ಣೆ ಜಾಸ್ತಿ ಬಳಸ್ತೀನಿ ಅಡುಗೆ ಎಣ್ಣೆಯಲ್ಲಿ. ಎಣ್ಣೆ ಚಾಯ್ಸು ನಿಮ್ಮದಾಗಿರುತ್ತೆ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದ ನಂತರ ಫಸ್ಟು ಬೆಳ್ಳುಳ್ಳಿ ಏನಿದೆ ಅದನ್ನು ಸೇರಿಸ್ಕೊತೀನಿ ಒಗ್ಗರಣೆಗೆ. ಫಸ್ಟು ಬೆಳ್ಳುಳ್ಳಿ ಆದಮೇಲೆ ನಾನು ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊತೀನಿ. ಇದು ಕೆಂಪುಗಾಗಲಿ, ಬ್ರೌನ್ ಕಲರ್ ಬರಲಿ. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಕೆಂಪುಗಾಗಿದೆ. ಈಗ ಸಾಸಿವೆ ಮತ್ತು ಜೀರಿಗೆ ಏನಿದೆ ಇದು ಹಾಕ್ಕೊಳ್ಳೋಣ. ಇದೆಲ್ಲ ಹಾಕ್ಕೊಂಡಾದ್ಮೇಲೆ ಈರುಳ್ಳಿ ಕೂಡ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದೆಲ್ಲ ಕೆಂಪು ಚೆನ್ನಾಗಿ ಒಗ್ಗರಣೆ ಆಗಿದೆ. ಈಗ ನಾವು ಮಾಡಿರುವಂತ ಸಾಂಬಾರ್ ಏನಿದೆ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಇದಕ್ಕೆ ಸೀಗಡಿ ಬೇಕಾದ್ರೂ ಹುರಿದ್ಬಿಟ್ಟು ಹಾಕೋಬಹುದು. ಚೆನ್ನಾಗಿ ಕುದಿಬೇಕು ಸ್ವಲ್ಪ. ಇದೆಲ್ಲ ಕುದಿದಾದ್ಮೇಲೆ ನಾನು ಸಾಂಬಾರೆಲ್ಲ ಫುಲ್ ಮಿಕ್ಸ್ ಮಾಡ್ಕೊಂತೀನಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಿಮಗೆ ಸರ್ವ್ ಮಾಡ್ಕೊಂಡು ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಒಗ್ಗರಣೆ ಎಲ್ಲ ಮಿಕ್ಸ್ ಆಯಿತು. ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಸಾಂಬಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಬಟ್ಲಿಗೆ ತಕ್ಕೊಂಡು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಸಾಂಬಾರು ಮಾಡ್ಕೊಳ್ಳಿ, ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡಿಕೊಂಡ್ರೆ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಮೆಂಟಲ್ಲಿ ತಿಳಿಸಿ ನಿಮಗೆ ಈ ಸಾಂಬಾರು ಹೇಗೆ ಅನ್ನಿಸ್ತು ಅಂತ. ಮತ್ತು ಯಾರೆಲ್ಲ ಹೊಸಬ್ರಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಮಶಪ್ ಸಾಂಬಾರು ನಮ್ಮ ಮನೆಯಲ್ಲಿ ರೆಡಿ ಇದೆ. ಈ ಸಾಂಬಾರು ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಮುಖಾಂತರ. ಓಕೆ, ಅಲ್ಲಿವರೆಗೂ ಬಾಯ್.